ಮಳವಳ್ಳಿ ತಾಲೂಕಿನ ಧನಗೂರಿನ ಸರ್ಕಾರಿ ಗೋಮಾಳದಲ್ಲಿ 3-4 ದಶಕಗಳಿಂದ ಬಗರ್ ಹುಕುಂ ಸಾಗುವಳಿ ಮಾಡುತ್ತಿರುವ ಪರಿಶಿಷ್ಟ ಜಾತಿ ಪಂಗಡದ ರೈತರನ್ನು ಕಂದಾಯ ಇಲಾಖೆಯ ಅಧಿಕಾರಿಗಳು ಒಕ್ಕಲೆಬ್ಬಿಸಲು ಮುಂದಾಗಿರುವುದು ಸರಿಯಾದ ಕ್ರಮವಲ್ಲ ಎಂದು ಬಿಎಸ್ಪಿ ರಾಜ್ಯಾಧ್ಯಕ್ಷ ಎಂ ಕೃಷ್ಣಮೂರ್ತಿ ಖಂಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸದರಿ ಗ್ರಾಮದ ಸರ್ವೆ ನಂಬರ್ 27 ಹಾಗೂ 299ರಲ್ಲಿ ಪರಿಶಿಷ್ಟ ಜಾತಿ ಪಂಗಡದ ಸಮುದಾಯದವರು ಬಗರ್ ಹುಕುಂ ಸಾಗುವಳಿ ಮಾಡಿಕೊಂಡು ಬರುತ್ತಿದ್ದರು. ಈಗಾಗಲೇ ನಮೂನೆ 50, 53 ಮತ್ತು 57ರಲ್ಲಿ ಅನುಭವದಲ್ಲಿರುವಂತ ಹಕ್ಕುಪತ್ರ ವಿತರಿಸಲು ಅರ್ಜಿ ಸಲ್ಲಿಸಿದ್ದಾರೆ ಎಂದರು. ತಾಲೂಕಿನಲ್ಲಿ ಅಕ್ರಮವಾಗಿ ಸಾವಿರಾರು ಎಕರೆ ಖಾತೆ ಮಾಡಿಕೊಂಡಿರುವ ಹಿನ್ನೆಲೆ ಎಸ್ಐಟಿ ತಂಡ ರಚಿಸಿ ತನಿಖೆ ಮಾಡಲಾಗುತ್ತಿದ್ದು, ತಂಡವು 23 ಮಂದಿ ಅನಧಿಕೃತವಾಗಿ ಖಾತೆ ಮಾಡಿಸಿಕೊಂಡಿದ್ದಾರೆ ಎಂದು ಸರ್ಕಾರಕ್ಕೆ ವರದಿ ಸಲ್ಲಿಸಿದ್ದಾರೆ. ಸರ್ಕಾರವು ಆ 23 ಮಂದಿ ಅಕ್ರಮ ಖಾತೆ ತೆರವುಗೊಳಿಸಿ ಸೂಕ್ತ ಕ್ರಮ ಜರುಗಿಸುವಂತೆ ಉಪವಿಭಾಗಾಧಿಕಾರಿಗಳಿಗೆ ಸೂಚಿಸಿದೆ. ಆದರೆ ಅವರು ಅಕ್ರಮ ಖಾತೆ ಮಾಡಿಕೊಂಡಿರುವವರನ್ನು ಬಿಟ್ಟು ಬಗರ್ ಹುಕುಂ ಸಾಗುವಳಿದಾರರನ್ನು ಒಕ್ಕಲೆಬ್ಬಿಸಲು ಮುಂದಾಗಿದ್ದಾರೆ ಎಂದು ಆರೋಪಿಸಿದರು. ಕೂಡಲೇ ಅಕ್ರಮ ಖಾತೆ ಮಾಡಿಸಿಕೊಂಡಿರುವುದನ್ನು ರದ್ದುಗೊಳಿಸಬೇಕು, ಅದಕ್ಕೆ ಸಹಕರಿಸಿದ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಕ್ಷೇತ್ರದ ಶಾಸಕರೇ ಬಗರ್ ಹುಕುಂ ಸಮಿತಿಯ ಅಧ್ಯಕ್ಷರಾಗಿದ್ದು ಸಾಗುವಳಿ ಮಾಡುವ ರೈತರ ರಕ್ಷಣೆಗೆ ನಿಲ್ಲಬೇಕು ಎಂದು ಒತ್ತಾಯಿಸಿದರು.
ಮಳವಳ್ಳಿ ತಾಲೂಕಿನಲ್ಲಿ ಸಾವಿರಾರು ಎಕರೆ ಅಕ್ರಮವಾಗಿ ಖಾತೆ ಮಾಡಿಕೊಟ್ಟಿದ್ದಾರೆ ಅಂತೇಳಿ ಈಗಾಗಲೇ ಒಂದು SITಯನ್ನು ರಚನೆ ಮಾಡಲಾಗಿತ್ತು. ಆ SIT ವರದಿನೂ ಕೂಡ ಕೊಟ್ಟಿದೆ. ನೂರಾರು ಎಕರೆ ಅಕ್ರಮವಾಗಿ ಖಾತೆ ಆಗಿದೆ. ಅದಕ್ಕೆ ಏನು VARIಗಳ ರಿಪೋರ್ಟ್ ಇಲ್ಲದೇ ನೇರವಾಗಿ ಖಾತೆ ಮಾಡಿರ್ತಕ್ಕಂಥದ್ದು ಕಂಡು ಬಂದಿರೋದ್ರಿಂದ ಯಾರ್ಯಾರು ಅಕ್ರಮವಾಗಿ ಖಾತೆ ಮಾಡಿಸ್ಕೊಂಡಿದ್ದಾರೆ ಅವ್ರಿಗೆಲ್ಲ ಸುಮಾರು 23ಕ್ಕಿಂತ ಹೆಚ್ಚು 26 ಜನ 23 ಜನಕ್ಕೆ ನೋಟಿಸ್ ಕೂಡ ಕೊಟ್ಟಿದ್ದರು ಸರ್ಕಾರ. ನಿಮ್ಮ ಹೆಸರಿನಲ್ಲಿರ್ತಕ್ಕಂಥ ಜಮೀನು ಅಕ್ರಮವಾಗಿ ಖಾತೆ ಆಗಿದೆ, ಇದ್ರ ಬಗ್ಗೆ ನೀವು ಯಾಕೆ ರದ್ದು ಮಾಡಬಾರ್ದು ಅಂತೇಳಿ ಕಾರಣ ಕೇಳಿ ನೋಟಿಸ್ ಕೂಡ ಕೊಟ್ಟಿದ್ದರು. ಸೊ ಅದಾದಮೇಲೆ ನಾವೇನಂತ ಭಾವಿಸ್ಕೊಂಡಿದ್ವಿ ಅಂತಂದರೆ, ಸರ್ಕಾರ, ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಈ ಪ್ರಕರಣವನ್ನು ಭಾಳ ಗಂಭೀರವಾಗಿ ಪರಿಗಣಿಸಿದೆ. ಯಾರ್ಯಾರು ಅಕ್ರಮವಾಗಿ ಏನು ಜಮೀನನ್ನು ಖಾತೆ ಮಾಡಿಸ್ಕೊಂಡಿದ್ದಾರೆ ಅದೆಲ್ಲ ರದ್ದಾಗುತ್ತೆ, ಮತ್ತು ಅಕ್ರಮವಾಗಿ ಖಾತೆ ಮಾಡಿದಂಥ ಅಧಿಕಾರಿಗಳಿಗೂ ಕೂಡ ಸೂಕ್ತವಾದಂಥ ಶಿಕ್ಷೆ ಆಗುತ್ತೆ ಅಂತೇಳಿ ನಾವು ಭಾವಿಸ್ಕೊಂಡಿದ್ವಿ. ಆದರೆ ಈಗ ಆಗ್ತಾ ಇರೋ ಬೆಳವಣಿಗೆಯನ್ನು ನೋಡಿದ್ರೆ ಅಕ್ರಮವಾಗಿ ಯಾರು ಖಾತೆ ಮಾಡ್ಕೊಂಡಿದ್ದಾರೋ ಇದುವರೆಗೂ ಒಂದೇ ಒಂದು ಖಾತೆಯೂ ಕೂಡ ರದ್ದು ಮಾಡಿಲ್ಲ ಜಿಲ್ಲಾಡಳಿತ, ತಾಲೂಕು ಆಡಳಿತ. ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಯಾರನ್ನೂ ಕೂಡ ಬಂಧಿಸಿಲ್ಲ.
ಅಂದರೆ ಪರೋಕ್ಷವಾಗಿ ಯಾರ್ಯಾರು ಅಕ್ರಮವಾಗಿ ಜಮೀನನ್ನು ಮಾಡಿಸ್ಕೊಂಡಿದ್ದಾರೆ ಅವ್ರಿಗೆ ತಾಲೂಕು ಆಡಳಿತ ಅಥವಾ ಜಿಲ್ಲಾಡಳಿತ ಬೆಂಗಾವಲಾಗಿ ನಿಂತಿದೆ, ಅವ್ರಿಗೆ ಯಾವುದೇ ಶಿಕ್ಷೆ ಆಗ್ತಾ ಇಲ್ಲ. ಆದರೆ ನಿಜವಾಗ್ಲೂ ಶಿಕ್ಷೆ ಅನುಭವಿಸ್ತಾ ಇರೋರು ಯಾರಂತಂದರೆ ಸ್ವತಃ ಏನು ಮಳವಳ್ಳಿ ತಾಲೂಕು ಧನಗೂರು ಗ್ರಾಮ, ಕಸ್ಬಾ ಹೋಬಳಿ ಕಸ್ಬಾ 2ರಲ್ಲಿರ್ತಕ್ಕಂಥ ಧನಗೂರು ಗ್ರಾಮದಲ್ಲಿ ತಲೆತಲಾಂತರಗಳಿಂದ 20, 30, 40, 50 ವರ್ಷಗಳಿಂದ ಸರ್ವೆ ನಂಬರ್ 277 ಮತ್ತು ಸರ್ವೆ ನಂಬರ್ 299ರಲ್ಲಿ ಲೋಕಲೈಟ್ಸ್, ಸ್ಥಳೀಯರು ಯಾರು ಬಗರ್ಕುಂ ಸಾಗುವಳಿ ಮಾಡ್ತಾಯಿದ್ರು ಮತ್ತು ಅವರು ಫಾರಂ ನಂಬರ್ 50, 53, 57 ನಾವು ಬಗರ್ಕುಂ ಸಾಗುವಳಿ ಮಾಡ್ತಾಯಿದ್ದೀವಿ, ನಮಗೆ ನೀವು ಈ ಭೂಮಿಯನ್ನು ಮಂಜೂರು ಮಾಡಿಕೊಡ್ಬೇಕಂತೇಳಿ ಸರ್ಕಾರಕ್ಕೆ ಅರ್ಜಿ ಹಾಕಿದ್ದಾರೆ. ಅರ್ಜಿನೂ ಕೂಡ ಸುಮಾರು 85 ಜನಕ್ಕೆ ಸರ್ಕಾರ ಪಟ್ಟಿ ಕೂಡ ಮಾಡಿದೆ, ಇವರು ಬಗರುಕುಂ ಸಾಗುವಳಿ ಮಾಡ್ತಾ ಇದ್ದಾರೆ ಅಂತೇಳಿ. ಈಗ ಯಾರು ಬಗರುಕುಂ ಸಾಗುವಳಿ ಮಾಡ್ತಾ ಇರ್ತಕ್ಕಂಥ ಸ್ಥಳೀಯರು 50, 53, 57 ಹಾಕಿದ್ರು, ಅವರು ಉಳುಮೆ ಮಾಡ್ತಾ ಇದ್ದಂಥ ಜಮೀನಿಗೆ ಹೋಗಿ ಬೋರ್ಡ್ ಹಾಕಿದ್ದಾರೆ ಉಪ ವಿಭಾಗಾಧಿಕಾರಿಗಳ ಹೆಸರಿನಲ್ಲಿ. ಈ ಭೂಮಿ ಸರ್ಕಾರಿ ಗೋಮಾಳ ಆಗಿದ್ದು ಇದನ್ನು ಯಾರೂ ಕೂಡ ಉಳುಮೆ ಮಾಡೋಂಗಿಲ್ಲ ಅಂಥೇಳಿ ಕಂದಾಯ ಇಲಾಖೆಯವರು ಬೋರ್ಡ್ ಹಾಕಿದ್ದಾರೆ. ನಾವು ಕೇಳಿದ್ದು ಯಾರು ಅಕ್ರಮವಾಗಿ ಖಾತೆ ಮಾಡ್ಕೊಂಡಿದ್ದಾರೋ ಅದನ್ನು ರದ್ದು ಮಾಡಬೇಕು, ಯಾರು ಅಕ್ರಮವಾಗಿ ಖಾತೆಯನ್ನು ಮಾಡಿಕೊಟ್ಟಿದ್ದಾರೋ ಅವ್ರಿಗೆ ಶಿಕ್ಷೆ ಆಗಬೇಕು ಅನ್ನೋದು ಈ ಪ್ರಕರಣದ ಉದ್ದೇಶ. ಆದರೆ ಆ ಪ್ರಕರಣದ ಮೂಲ ಉದ್ದೇಶವನ್ನೇ ಮರೆತು ಸ್ಥಳೀಯವಾಗಿ ಸರ್ಕಾರಿ ಗೋಮಾಳದಲ್ಲಿ ಬಗರುಕುಂ ಸಾಗುವಳಿ ಮಾಡಿಕೊಂಡು ನಮಗೆ ಮಂಜೂರು ಮಾಡಿಕೊಡಿ ಅಂತೇಳಿ ಅರ್ಜಿ ಹಾಕ್ಕೊಂಡಿರ್ತಕ್ಕಂಥ ಪರ್ಟಿಕ್ಯುಲರಾಗಿ SC ST ಏನು ಸಾಗುವಳಿದಾರರಿದ್ದಾರೋ, ಬಗರುಕುಂ ಸಾಗುವಳಿದಾರರಿದ್ದಾರೋ ಅವರ ಜಮೀನಿಗೆ ಹೋಗಿ ಬೋರ್ಡ್ ಹಾಕಿದ್ದಾರೆ. ಅಂದರೆ ಇಲ್ಲಿ ಮಳವಳ್ಳಿ ಹೇಳಿ ಕೇಳಿ ಮೀಸಲು ಕ್ಷೇತ್ರ, ಮೀಸಲು ಕ್ಷೇತ್ರದಲ್ಲಿ ಬಗರುಕುಂ ಸಾಗುವಳಿ ಮಾಡ್ತಾ ಇರ್ತಕ್ಕಂಥ SC STಗಳನ್ನು ತೆರವುಗೊಳಿಸ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ ಅಥವಾ ಸ್ಥಳೀಯ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಮಾಡ್ತಾ ಇದೆ. ಇದನ್ನು ಬಹುಜನ್ ಸಮಾಜ ಪಾರ್ಟಿ ಖಂಡಿಸುತ್ತೆ.
ಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷ ಎಸ್ ಶಿವಶಂಕರ್, ಮಳವಳ್ಳಿ ತಾಲೂಕು ಅಧ್ಯಕ್ಷ ನಂಜುಂಡಸ್ವಾಮಿ, ರೈತರಾದ ಶಿವಣ್ಣ, ಆರ್ ಗೋವಿಂದರಾಜು, ಮಹದೇವ, ವೆಂಕಟರಾಮು, ಶಿವು ಇದ್ದರು.